분신사바, 분신사바, 오이테 구다사이.
ಮಗ ಮಗ
ಯಾರು?
ಅಯ್ಯ ಗೊಣೆ ವರ್ಷ ಗೊಣೆ ವರ್ಷ ಇಲ್ಲಿ ನೋಡಿ.
ಅಯ್ಯೋ, ತಗೊಳ್ಳೋ, ನಿನ್ನ ಫ್ರೆಂಡ್ ಫೋನ್ ಮಾಡಿರ್ತಾನೆ.
ಹಲೋ ಹೇಳ.
ಎಲ್ಲ ಮಗ?
ಇಲ್ಲೇ ಇದೀನಿ ಕಣ ಮನೆ ಹತ್ರ, ನೀನೆಲ್ಲಿದ್ಯಾ?
ಮನೆ ಹತ್ರ ಹಂಗೆ ಬರ್ತೀಯಾ?
ಏನಕ್ಕೆ?
ಬಾ, ಫ್ರೀನೇ ತಾನೇ ನೀನು?
ಹಾಂ ಇವತ್ತು ಫ್ರೀನೇ, ಇವತ್ತು ವೀಕ್ ಆಫ್ ಅಲ್ವಾ?
ನೈಟ್ ಡ್ಯೂಟಿನಾ?
ಹೇಳು. ಡೇ ಡ್ಯೂಟಿ ಕಣ, ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ಬೇಕು?
ಹೌದಾ?
ಹಾಂ
ಮನೆ ಹತ್ರ ಹಂಗೆ ಬಾ, ಏನೋ ಹೇಳಬೇಕು.
ಹಾಂ ಸರಿ ಬರ್ತೀನಿ ಇರು.
ಹ್ಞೂ
ಹಲೋ
ಎಲ್ಲ ಮಗ ಇನ್ನೂ ಬಂದಿಲ್ಲ?
ಇಲ್ಲೇ ಇದೀನಿ ನೋಡ ನಿಮ್ಮ ಮನೆ ಹತ್ರನೇ. ಎಲ್ಲಿದ್ಯಾ?
ನಾನಿಲ್ಲ, ನಮ್ಮ ಹಸುಗಳಿದೆಯಲ್ಲ ಅಲ್ಲಿ ಇದ್ದೀನಿ ಬಾ.
ಎಲ್ಲಿ ಕೊಡ್ಗೆಲ್ಲಿದ್ಯಾ?
ಹಾಂ ಬಾ ಜಲ್ದಿ.
ಹಾಂ ಸರಿ ಬರ್ತೀನಿ ಇರು. ಹಾಂ ಏ ಏನೋ ಮಾಡ್ತಿದ್ಯಾ?
ಬಂದೆ ಮಗ, ಬಾ ಇಲ್ಲಿ, ಏನೋ ಹೇಳಬೇಕು. ಏನು ಹೇಳ?
ಹಾಂ
ಇವತ್ತು ಸಾಯಂಕಾಲ ನೀನು ಬ್ಯುಸಿ ಇದೆಯಾ?
ಇಲ್ಲ ಬ್ಯುಸಿ ಇಲ್ಲ ಹೇಳು.
ನಮ್ಮ ಚಿಕ್ಕಪ್ಪ ಅದು ಇವತ್ತು ತಿಥಿ ಇದೆ.
ಹಾಂ
ನಾವು ಮನೆಯಲ್ಲಿ ಯಾರೂ ಹೋಗ್ತಾಯಿಲ್ಲ, ನಾನು ಕಳಿಸ್ತಾವ್ರೆ ಹೋಗು ಹೋಗು ಅಂತ.
ಹಾಂ
ನಾನು ಅದಕ್ಕೆ ನನ್ನ ಜೊತೆ ನಿನ್ನ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ಬಿಟ್ಟು ಸಾಯಂಕಾಲ ಬಂದ್ಬಿಡೋದಷ್ಟೇ ರಿಟರ್ನ್.
ಇಲ್ಲ ಕಣ, ನಾನು ಬೆಳಗ್ಗೆ ಡೇ ಡ್ಯೂಟಿ ಇರೋದು, ಬರೋಕ್ಕಾಗಲ್ವ ನೀನು ಹೋದರೆ?
ಅಪ್ಪ ಜಾಸ್ತಿ ಹೊತ್ತು ನಿಂಗೆ ಇಕ್ಕೊಂಡು ಅಲ್ಲಿ ಯಾರು ಹೆಣ್ಣು ನೋಡೋಕೆ ಯಾರಿಲ್ಲ ಅಲ್ಲಿ ನಿನಗೆ ಹೋಗ್ಬಿಟ್ಟು.
ಹೋದ್ ಸತಿ ನಾನು ಹಂಗೆ ಹೇಳ್ಬಿಟ್ಟು ನೀನು ಕರ್ಕೊಂಡು ಹೋಗ್ಬಿಟ್ಟು ಎರಡು ದಿವಸ ವೀಕ್ ಆಫ್ ಇದಾಗಿತ್ತು ನಂದು.
ಅಪ್ಪ ಇವಾಗ ಹೇಳ್ತಾ ಇದ್ದೀನಲ್ಲ ಗುರು, ಹೋಗೋದು ಬರೋದಷ್ಟೇ, ಬಾ ಹೋಗ್ಬಿಟ್ಟು ಬರೋಣ.
ಹಾಂ
ಏನು ಇದೇ ಬಟ್ಟೆ ಅಲ್ಲಿ ಬರ್ತೀಯಾ ಏನೋ?
ಹ್ಞೂ ಸರಿ, ಆಮೇಲೆ ಸಂಜೆ ಎಷ್ಟು ಗಂಟೆಗೆ ಹೋಗೋದು?
ಸಂಜೆ ಹೋಗೋಣ, ಒಂದು ಆರು ಆರೂವರೆ ಹಂಗೆ ಹೋಗೋಣ. ಸಾಯಂಕಾಲನೇ ಇಕ್ಕೊಂಡಿರೋದವರು.
ಹಾಂ
ಹೋಗ್ಬಿಟ್ಟು ಏನಾದರೂ ಮಾಡಿದ್ರೆ ತಿನ್ಕೊಂಡು ಬಂದ್ಬಿಡೋದಷ್ಟೇ, ಇನ್ನೇನಿಲ್ಲ.
ಹಾಂ ಸರಿ ಇರು, ಬಾಡೂಟ ಇರುತ್ತಾನೆ?
ಬಾಡೂಟ ಇರುತ್ತೆ. ನಾನು ಅವಾಗವರೆಗೂ ಸ್ವಲ್ಪ ಹಸುಗಳಿಗೆ ಹುಲ್ಲಾಕ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ನಿಂಗೆ ಫೋನ್ ಮಾಡ್ತೀನಿ ಸಾಯಂಕಾಲಕ್ಕೆ.
ಹಾಂ
ಇವಾಗ ಎಷ್ಟೋ ಟೈಮು ಟೈಮು ಎಷ್ಟು ಟೈಮು ನಾಲ್ಕು ಗಂಟೆ ಆಗ್ತಾ ಬಂದಿದೆ. ಫೋನ್ ಮಾಡ್ತೀನಿ, ಜಲ್ದಿ ರೆಡಿ ಆಗಿಬಿಟ್ಟು ಬಂದ್ಬಿಡಪ್ಪ ನೀನು.
ಹಾಂ ಹಾಂ ಸರಿ ಸರಿ ಸರಿ.
ಸರಿ. ಹಲೋ, ಎಲ್ಲ ಮಗ
ಹಲೋ, ಇಲ್ಲೇ ಮನೆಯಲ್ಲಿ.
ಏನು ಮಾಡ್ತಾ ಇದೀಯಾ?
ಇಲ್ಲೇ ಇದೀರ ಮನೆ ಹತ್ರ, ಬೇಗ ಬನ್ನಿ, ಯಾರು ಇಲ್ಲ ಇಲ್ಲಿ ಮನೆ ಹತ್ರ.
ನಾನು ನನ್ನ ಫ್ರೆಂಡ್ ಒಬ್ಬನ ಬರ್ತಾ ಇದೀವ ಮಗ, ಸಾಯಂಕಾಲ ಬರ್ತೀವಿ.
ಜಲ್ದಿ ಬರ್ರಲೇ, ಇಲ್ಲಿ ಯಾರಿಲ್ಲ ಲೇ.
ಹ್ಞೂ ಮಗ, ಸಾಯಂಕಾಲ ಬೇಗ ಬರ್ತೀನಿ ಬಿಡು, ಸರಿನಾ?
ಹ್ಞೂ ಸರಿ ಮಗ, ರೋಡ್ ಚೆನ್ನಾಗಿಲ್ಲ, ಬರೋವಾಗ ಹುಷಾರಾಗಿ ಬಾ. ಬರೋವಾಗ ಒಂದು ಫೋನ್ ಮಾಡಲೇ. ಸರಿ ಇಕ್ತೀನಿ.
ಹೋಗಮ್ಮ ಮನೆಗೆ ಹೋಗು, ಒಳಗಡೆ ಹೋಗು. ಇವಾಗ ರೆಡಿ ಆಗಿಬಿಟ್ಟು ಫೋನ್ ಮಾಡಬೇಕು. ಹ್ಞೂ ಸರಿ.
ಅಮ್ಮ, ಸಂಜೆ ನಾದಿರ್ ಫೋನ್ ಮಾಡಿದ್ದ, ತಿಥಿಗೆ ಹೋಗ್ತಿದ್ದೀನಿ, ಹೋಗಿ ಬರ್ಲಾ?
ಹಾ, ಯಾವ ತಿಥಿನೂ ಇಲ್ಲ, ಯಾವುದೇ ಇಲ್ಲ. ಬೋಳಿ ಮಗನೇ, ಮನೇಲಿರೋ.
ಅಯ್ಯೇ ಇಲ್ಲಮ್ಮ, ನಾನು ಹೋಗ್ಲೇಬೇಕು. ಹಾಂ, ನಾನು ರೇಷನ್ ಗೀಷನ್ ಹೋಗಲ್ಲ.
ಬಂದು ರೇಷನ್ ತಗೊಂಬ.
ಹೋದ್ಸತಿನ ಹೋಗಿದ್ದಲ್ಲ, ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ನನ್ನ ಲೈನಾಗೆಲ್ಲ. ನಾನು ಹೋಗಲ್ಲ, ನಾನು ಹೋಗಲ್ಲಮ್ಮ, ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ.
ಯಾಕೆ ಹಂಗನ ಆಡ್ತಾ ಇದ್ದೆ ಹುಚ್ಚನಾಯಿ ಆಡ್ದಂಗೆ? ಅಯ್ಯೋ ದೇವ್ರೇ.
ಇದೊಂದ್ಸತಿ ಹೋಗಿ ಬಂದ್ಬಿಡ್ತೀನಮ್ಮ, ಏನು ನೆಕ್ಸ್ಟ್ ಸತಿಯಿಂದ ರೇಷನಿಗೆ ಹೋಗ್ತೀನಿ.
ಸರಿನಪ್ಪ, ಹುಷಾರಾಗಿ ಹುಷಾರಾಗಪ್ಪ.
ಸರಿ ಅಮ್ಮ, ಹೋಗಿ ಬಂದ್ಬಿಡ್ತೀನಿ ಬಿಡು.
ರಾತ್ರಿ ಜಲ್ದಿ ಬಂದ್ಬಿಡ್ಬೇಕು.
ಹಾಂ ಸರಿ, ಹೇಳ್ದಲ್ಲ ಒಂದ್ಸತಿ ಹೇಳ್ದೆ ಮುಗೀತು.
ಓಹೋ, ಆರು ಇಪ್ಪತ್ತಾಗೋಗಿದೆಯಲ್ಲಪ್ಪ. ಗಾಡಿ ಸ್ಟಾರ್ಟ್ ಮಾಡೋಣ, ಅವನಿಗೆ ಬೇರೆ ಕರ್ಕೊಂಡು ಹೋಗ್ಬೇಕಿನ್ನ. ಹ್ಞೂ ಏಯ್ ಯಾಕಿದು ಗಾಡಿ ಸ್ಟಾರ್ಟ್ ಪೆಟ್ರೋಲ್ ಇಲ್ವಾ ಏನಾದರೂ? ಇದೆಯಲ್ಲ ಪೆಟ್ರೋಲು, ಯಾಕೆ ಪೆಟ್ರೋಲ್ ಇದ್ರೂ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಆಫ್ ಆಗೋಗ್ತಾ ಐತೆ ಯಾಕೆ? ಒಂದು ಕೆಲಸ ಮಾಡೋಣ, ಅವನಿಗೆ ಫೋನ್ ಮಾಡ್ಬಿಟ್ಟು ಅವ್ನ ಗಾಡಿ ಎತ್ಕೊಂಬರಕ್ಕೆ ಹೇಳೋಣ. ಏನು ಹೇಳ್ತಾನೆ? ಹ್ಞೂ ಹಲೋ, ಎಲ್ಲಿ ಮಗ ಇನ್ನ?
ಹಾಂ ಹಲೋ. ಏಯ್, ಎಲ್ಲ ಬರೋಕೆ ಹೇಳಿದ್ ನೀನು, ಆರೂವರೆ ಆಯ್ತಾ, ಬಂದೇ ಇಲ್ಲ.
ನಾನು ಅರ್ಧ ದಾರಿಗೆ ಬಂದೆ.
ಹಾಂ
ಇಲ್ಲಿ ಮಶಾಣ ಇದೆ ನೋಡು.
ಹಾಂ, ಮಸಾಣ ಹತ್ರ ಏನು ಮಾಡೋಕೆ ಹೋಗಿದ್ಯಾ ಅಲ್ಲಿ?
ಎಲ್ಲಪ್ಪ, ಇಲ್ಲೇ ನಿಮ್ಮನೆ ಕಡೆ ಶಾರ್ಟ್ ರೋಡಲ್ಲಿ ಬರೋಣ ಅಂದ್ಬಿಟ್ಟು ಮೈನ್ ರೋಡಲ್ಲಿ ಬೇಡ ಅಂದ್ಬಿಟ್ಟು ಹಿಂಗೆ ಬಂದೆ.
ಹಾಂ,
ಇಲ್ಲಿ ಮಶಾಣಗಳ ಹತ್ರ ಗಾಡಿ ಆಫ್ ಆಗೋಯ್ತು ಮಾಮ್.
ಆಫ್ ಆಗೈತಂದ್ರೆ ಇವಾಗ ಪೆಟ್ರೋಲ್ ಹಾಕ್ಸಿರ್ಲಿಲ್ವೇನಾ ರೇ?
ಪೆಟ್ರೋಲ್ ಇದೆ, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಆಗ್ತಾ ಇಲ್ಲ.
ಹಾಂ
ಅದೇನೋ ಎರಡು ಮೂರು ಸತಿ ಆಫ್ ಆಗೋಯ್ತು.
ಹಾಂ
ಇಲ್ಲಿ ಮಶಾಣ ಹತ್ರ ಬಂದು ಏಕ್ಸ ಮೀಟ್ರ್ ಕೂಡ ಆನ್ ಆಗ್ತಾ ಇಲ್ಲ, ಫುಲ್ ಆಫ್ ಆಗೋಯ್ತು.
ಹಾಂ, ಮತ್ತೆ ಇವಾಗ ಏನು ಮಾಡೋದು?
ಏನಿಲ್ಲ, ನಿನ್ ಗಾಡಿ ಎತ್ಕೊಂಡ್ಬಿಡು ಇಲ್ಲಿಗೆ.
ನನ್ನ ಗಾಡಿ ಪ್ರಾಬ್ಲಮ್ ಇದೆ ಕಣ,
ಪೆಟ್ರೋಲ್ ನಾನು ಹಾಕ್ಸಿನ್ ಗುರು, ನಿನಗೆ ಏನು ಚಿಂತೆ ಮಾಡ್ಕೊಂಬೇಡ.
ಏನಾದರೂ ಆದರೆ ನೀನೇ ನೋಡ್ಕೋಬೇಕಪ್ಪ.
ಸರಿ, ನೀ ಈಗ ಎಲ್ಲಿದ್ಯಾ ಹೇಳಿ ನೀನು?
ನಾನು ಮನೆ ಹತ್ರನೇ ಇದ್ದೀನಿ, ಅಲ್ಲೇ ಅಲ್ಲಿಗೆ ಬಂದ್ಬಿಡು, ಹಂಗೆ ನಡ್ಕೊಂಡು. ಅಲ್ಲೇ ಹತ್ರದಲ್ಲಿ ಬಂದಿದೆಯಲ್ಲ, ಸ್ಮಶಾನದ ಪಕ್ಕದಲ್ಲೇ ಇರೋದಲ್ವಾ, ಹಂಗೆ ಬಂದು.
ಸರಿ ಇರು ನೀನು, ನನ್ನ ಮನೆ ಹತ್ರನೇ ಬರ್ತೀನಿ, ಅಲ್ಲಿಂದ ಹೋಗೋಣ. ಆಚೆ ಬಂದಿರು ನೀನು.
ಹಾಂ ಸರಿ, ನಾನು ರೆಡಿ ಆಗಿದ್ದೀನಿ, ಬಾ ಜಲ್ದಿ, ಹಂಗೆ ಹೋಗೋಣ.
ಇವಾಗ ಗಾಡಿ ಇಲ್ಲೇ ಬಿಟ್ಬಿಟ್ಟು ಹೋಗೋಣ. ಇಲ್ಲ ಯಾಕೆ ಗಾಡಿ ಯಾವಾಗ ಇದೆ? ಹ್ಞೂ
ಹ್ಮ್.
ಏನು ಮಶಾಣಗಳು ನೋಡೋಣ ಒಂದ್ಸತಿ ಹೆಂಗಿದೆ. ಏನಪ್ಪ ಮಶಾಣಗಳು ಮಶಾಣಗಳು ಅಂತಾರೆ, ನನಗೇನು ಗೊತ್ತಾಗಲ್ಲ. ದೆವ್ವಗಳಿದೆ, ಅದು ಇದೆ, ಇದಿದೆ ಅಂತಾರೆ. ಏ ಮಗ, ಹಾಯ್ ಮಗ, ಲೇ
ಮಳೆ ಬರ್ತಿತ್ತು, ಬರಲ್ಲ ಒಂದು ಸ್ವಲ್ಪ ಹೊತ್ತು.
ಅಣ್ಣ ಸಮಾಚಾರ?
ಸುಮ್ಮನೆ ಎಲ್ಲೋ ಹೋಗ್ತಾ ಇದ್ದೀರಾ ನೀವು?
ಇಲ್ಲ,
ಇಲ್ಲೇ ಅಣ್ಣ, ಅಮ್ಮನೂರು ಬೆಟ್ಟ.
ಏನಕ್ಕೆ ಹೋಗ್ತಾ ಇದ್ದೀರಿ ಇಷ್ಟೊತ್ತಿನಲ್ಲಿ? ಏನಕ್ಕೆ ಹೋಗ್ತಾ ಇದ್ದೀರಿ ನೀವು?
ಏನೋ ಸ್ವಲ್ಪ ಕೆಲಸ ಆಯ್ತಣ್ಣ, ಅದಕ್ಕೆ.
ಏನೋ ಕೆಲಸ ಇತ್ತು, ಯಾರ್ದೋ ಚಿಕ್ಕಪ್ಪನ ತಿಥಿ.
ಏನೋ ಸ್ವಲ್ಪ ಕೆಲಸ ಆಯ್ತು.
ಹೋಗ್ಬೇಡಿ, ಹೋಗ್ಬೇಡಿ, ಸರಿ ಇಲ್ಲ ಅಣ್ಣ ಅದು,
ಯಾಕಣ್ಣ
ಏನು ಕಣ
ಬೇಡ.
ಏನೋ ಹಿಂಗೆ ಹೇಳ್ತಾನೆ?
ಚೆನ್ನಾಗಿಲ್ಲ ರೋಡು?
ರೋಡು ಚೆಂದಾಗಿಲ್ಲ, ಇದು ಚೆಂದಾಗಿಲ್ಲ ಅಲ್ಲಿ.
ಹಾಂ, ಪರಿಸ್ಥಿತಿ ಚೆನ್ನಾಗಿಲ್ವ ಅದು?
ಹಾಂ ಅಣ್ಣ ಬಿಡಿ ಅಣ್ಣ, ಹೋಗ್ಬಿಟ್ಟು ಜಲ್ದಿ ಬಂದ್ಬಿಡ್ತೀವಿ ಮತ್ತೆ, ಯಾಕೆ ಸುಮ್ಮನೆ.
ಜಲ್ದಿ ಹೋಗ್ಬಿಡ್ತೀವಿ ಅಣ್ಣ.
ಏನೋ ನಿಮ್ಮಿಷ್ಟ, ಅದೇನು ಮಾಡ್ಕೊತೀರ ನೀವು ಮಕ್ಕಳು? ಸುಮ್ಮನೆ ಹೋಗ್ತಾರೆ ಜಸ್ಟ್ ನೀವು.
ತೆಗಿ. ಹ್ಞೂ, ಇರು ಹಂಗೆ, ಇರು ಹಂಗೆ,
ಏ, ಏನಕ್ಕೆ ನಿಲ್ಲಿಸ್ತಿರೋದು?
ಮಗ ಪಾಸ್ಗೆ ಅರ್ಜೆಂಟ್ ಆಗೋಗ್ತೈತೆ,
ಅಲ್ಲೇ ಇರು.
ಹಾಂ,
ಇರೋ ಮಾಡ್ಬಿಟ್ಟು ಬರ್ತೀನಿ ಬಾ ನೀನು ಅರ್ಜೆಂಟ್ ಆದರೆ.
ನಾನು ಇಲ್ಲೇ ಇರ್ತೀನಿ, ಹೋಗ್ಬರಪ್ಪ.
ನೋ ಮಗ ಇಲ್ಲೇ ಬೈಕ್ ಹತ್ರ ಇರೋ, ಒಂದು ಐದು ನಿಮಿಷ ಅಡ್ರೆಸ್ ತಿಳ್ಕೊಂಬರ್ತೀನಿ. ಹಾಂ, ಅಮ್ಮನೂರವ್ರಿಗೆ ಹಿಂಗೇನು ಹೋಗೋದು? ಹೆಂಗೆ ಹೋಗ್ಬೇಕು ಅಮ್ಮನೂರು?
ಅಮ್ಮನವ್ರ ಊರಿಗೆ ಹೋಗ್ಬೇಕಂದ್ರೆ ಈ ಕ್ರಾಸಾಗಿ ತಿರ್ಕೊ ಸರ್, ಹಂಗೆ ಹೋಗಿ ಪಕ್ಕದಾಗ ಹೋಗಿ ಅಲ್ಲಿ ಕರೆಕ್ಟಾಗಿ ಸಿಗ್ತದೆ.
ಹಾಂ, ಇದು ಏನಿಲ್ಲ ನಮಗೆ ಮಣ್ಣು ರೋಡಲ್ಲ, ಅದಕ್ಕೆ ಗೊತ್ತಾಗ್ತಾ ಇಲ್ಲ.
ಈ ಕಡೆ ಸೈಡ್ಗೆ ಹೋದರೆ ಅಮ್ಲೂರು ಮುಂದ್ರೋಡು ಅವ್ರ ಗೇಟ್ ಓಪನ್ ಇಲ್ಲ, ಅದು ತೆಗೆದು ಸ್ಟ್ರಾಂಗ್ ಆಗಿರ್ತದೆ.
ಓಪನ್ ಇಲ್ಲ, ಹಿಂಗೆ ಹೋಗ್ಬೋದಾ?
ಹಿಂಗೆ ಹೋದರೆ ಭಾಳ ಒಳ್ಳೆಯದು.
ಹಾಂ, ಪರವಾಗಿಲ್ಲ ರೋಡು.
ಅದು ಪರ್ವ ಪರವಾಗಿಲ್ಲ, ಚೆನ್ನಾಗಿದೆ.
ಇಲ್ಲ ಸ್ವಲ್ಪ ಏನೋ ಅಲ್ಲಿ ಬರೋವಾಗ ಒಬ್ಬನ ಭಯ ಆಗ್ತದೆ ದೆವ್ವಗಳಿದೆ ಅಂದ್ಬಿಟ್ಟು.
ಏನು ಜ ಏನಿಲ್ಲ, ದೈವಗಳಿದ್ದರೆ ಅದಕ್ಕೂ ನಮಗೇನು ಭಯ ಬಿಡಲ್ಲ, ಆರಾಮಾಗಿ ಕೆಲಸ ತೆಗಿಬೋದು.
ಹಾಂ
ಈ ಕಡೆ ರೋಡ್ ಸರಿ ಇಲ್ಲ, ಯಾರೋ ರೋಡಿಗೆ ಒಂದು ದೆವ್ವ ಬರ್ತೈತೆ, ದೆವ್ವ ಬರ್ತೈತೆ, ಒಂದು ದೆವ್ವ ನೋಡ್ಕೊಂಡು ಹೋಗು.
ಹಾಂ, ಹೌದಾ? ಹಾಂ,
ಆದರೆ ಕಣ್ಣಿಗೆ ಕಾಣಿಸ್ತಂದ್ರೆ ಏ ಅನ್ಬೇಡ, ಅದು ಬಂದು ಮುಟ್ಕೊತದೆ, ಭಯ ಪಡಬೇಡ, ಏನೂ ಆಗಲ್ಲ, ಭಯ ಹಿಡ್ಕೊತದೆ.
ಏನು ಪರವಾಗಿಲ್ಲ ಮತ್ತೆ. ಹ್ಞೂ ಸರಿ. ಏನಣ್ಣ ಹಂಗೆ ಹೇಳ್ತಾ ಇದೀರಾ ನೀವು, ದೆವ್ವ ಇದೆ ಅಂದ್ಬಿಟ್ಟು ಭಯ ಆಗ್ತೈತೆ
ದೆವ್ವ ಐತೆ, ದೆವ್ವ ಹಿಡಿದ ಮುಟ್ಕೊತದೆ ಮುಟ್ಕೊತದೆ.
ನನಗೇನೋ ಗೊತ್ತು, ನಾನು ದೆವ್ವ ಇದೆ ಅಂತ ಭಯ ಬೀಳ್ತಾ ಇದೀನಿ.
ಅದು ಅವರು ಏನು ಬರ್ತಾ ಇದಿಲ್ಲ, ಬೆಳ್ಳಗ ಅಂತದೆ, ಹುಡುಗಿಯ ಬರ್ತಾಳೆ, ಹಿಡ್ಕೊತದೆ.
ಅವನಿಗೆ ಪಾಪ ನನ್ನ ಫ್ರೆಂಡಿಗೆ ಗೊತ್ತಿಲ್ಲ.
ಹಿಡ್ಕೊಂಡ್ರೆ ಭಯ ಪಡಬಾರ್ದು, ಸ್ವಲ್ಪ ತಡೆಯಮ್ಮ, ದೂರ ಹೋಗ್ಬೇಕು ನಾವು.
ಹಾಂ,
ಒಂಬತ್ತು ಗಂಟೆ ಒಳಗಡೆ ನೀವು ವಾಸಕ್ಕೆ ಹೋದರೆ ಹತ್ತು ಗಂಟೆ ಮೇಲೆ ಆದರೆ ಹನ್ನೆರಡು ಗಂಟೆ ಮೇಲೆ ಈ ದೆವ್ವ ಕಾಣಿಸ್ತಾ ಇರ್ತದೆ.
ಓಹೋ, ನಾವು ಇನ್ನೂ ಹೋಗೋದೇ ಲೇಟ್ ಆಗುತ್ತೆ ಅಣ್ಣ ಮತ್ತೆ.
ಹತ್ತು ಗಂಟೆ ಹನ್ನೆರಡು ಗಂಟೆ ಒಳಗಡೆ, ಒಂಬತ್ತು ಗಂಟೆ ಒಳಗಡೆ ಸೇರ್ಕೊಂಡ್ಬಿಟ್ರಿ.
ನನಗೇನೋ ಗೊತ್ತು ನೀವು ಹೇಳ್ತಾ ಇರೋದು, ನಾನು ಹೆಂಗೋ ಬ ನಂಬ್ತೀನಿ ದೆವ್ವಗಳಿದೆ ಅಂದ್ಬಿಟ್ಟು.
ಹ್ಞೂ,
ನನ್ನ ಫ್ರೆಂಡಿಗೆ ಪಾಪ ಅವ್ನಿಗೇನು ನಂಬಿಕೆ ಇಲ್ಲ.
ದೆವ್ವಗಳಿದೆ, ಯಾಕಿಲ್ಲ? ಊರಾಕೊನೆದಿರ್ತದೆ, ಸಿಕ್ಕಾಕೊನೆದಿರ್ತದೆ, ಸೀರೆದಾಗ ಏನಾಕೊನೆದಿರ್ತದೆ, ಎಲ್ಲ ಇದೆ ಇದೆ ಗೊತ್ತಿರ್ತದೆ.
ನೀವು ಈ ಊರವ್ರ ಅಣ್ಣ, ನಿಮಗೆಲ್ಲ ಗೊತ್ತಿರುತ್ತೆ ಮತ್ತೆ ಎಲ್ಲ. ಅಣ್ಣ ನಿಜ ಇಲ್ಲ ಅಣ್ಣ, ದೆವ್ವಗಳಿದೆಯಾ?
ದೆವ್ವ ಇದೆ, ಗ್ಯಾರಂಟಿ ಇದೆ ಅಂದರೆ ಇವಾಗ ಕರೆಂಟ್ ಬಂದಮೇಲೆ ಇಂಟ್ರೆಸ್ಟಾಗ ಕಡಿಮೆ ಬಿದ್ದೈತೆ, ಏನೋ ಒಂದೊಂದು ಕಾಣಿಸ್ಬಿಡ್ತದೆ, ಈಗ ಮನೆಗಳಿಗೆ ಸಿಕ್ಕೋಗ್ತದೆ.
ಹಾಂ, ಹೌದಾ ಅಣ್ಣ? ನನ್ಗೆ ಹೇಳಿದ್ದೀರಾ, ನನ್ನ ಫ್ರೆಂಡಿಗೆ ಏನು ಹೇಳ್ಬೇಡಿ, ಏನಿಲ್ಲ ಹೋಗ್ಬಿಟ್ ಬಾ ಅಂತೇಳಿ ನಾನು ಹೊರ್ಟೋಗ್ತೀನಿ.
ಭಯ ಪಡದಿರ ಅದಕ್ಕೆ ಅಡ್ಡ ಬರ್ತದೆ. ಅಡ್ಡ ಬಂದರೆ ಸುಮ್ಮನೆ ಮಾತಾಡ್ಕೊಂಡು ಹೋಗ್ಬೋದು. ದೆವ್ವನ ಗ್ಯಾರಂಟಿ ಇದೇ ಇದೆ.
ಅಯ್ಯೋ ಏನೋ ಮಾತಾಡ್ಬೋದು ಅಂತದಾರೆ, ಏನಣ್ಣ ನೀವು?
ಮಾತಾಡ್ಬೋದು, ಮಾತಾಡ್ಕೊ.
ಹಾ
ಆದರೆ ಸ್ವಲ್ಪ ಮಾತಾಡಿ ಏನು ಮಾಡಬೇಡ, ನಮ್ಮನ್ನ ದಬ್ಕೊಂಬೇಡ, ದೂರ ದೂರದಾಗಿರೋ ಮಾತಾಡುವಂಥದ್ದು, ದಬ್ಕೊಳಕ್ಕೆ ಬರಬೇಡ ಅಂತದ್ದು ಗ್ಯಾರಂಟಿ ಇದ್ದೇ ಇರ್ತದೆ.
ಅಣ್ಣ ಬಿಡಿ ಅಣ್ಣ, ನೀವು ಜಾಸ್ತಿ ಹೇಳ್ಬಿಡ್ತಾ ಇದ್ದೀರ ಅಣ್ಣ, ನನ್ಗೆ ಇವಾಗೆ ಭಯ.
ಏನು ಭಯ ಪಡಬೇಡ, ಚೆನ್ನಾಗಿರ್ತದೆ. ಹೋಗು ಹೋಗ್ರಣ್ಣ, ಇಲ್ಲಿ ಸರಿಯಿಲ್ಲ ದಾರಿ, ದೆವ್ವ ಇರ್ತದೆ, ಹೋಗ್ರಿ ಬೇಗ. ಇಲ್ಲಿ ಕಾಣಿಸ್ಕೊಂಬೇಡಿ ಯಾವ ಕಾಲಕ್ಕೂ, ನಡೀರಿ ನೀವು ಮುಂದೆ.
ಎಷ್ಟೊತ್ತು ಬರೋದು ಲೈ? ಆ ಅಜ್ಜನ ಜೊತೆ ಎಷ್ಟೊತ್ತಂತ ಮಾತಾಡ್ತೀರ ಲೈ? ಮಳೆ ಬೇರೆ ಬರ್ತೈತೆ ಅವಾಗಲೇ, ತಿರ್ಗಾ ಸ್ಟಾರ್ಟ್ ಆಗುತ್ತೆ ಬಾರ.
ಏ ಇಲ್ಲ ಇರು ಮಗ, ಸ್ವಲ್ಪ ಹೊತ್ತು ಸುಸುಗೋಗಿದೆ ಅಷ್ಟೇ.
ಹಾಂ ಸರಿ ಬಾ, ಇವಾಗ ಹೋಗೋಣ.
ಬಂದೇ ಇರೋ ಮಗನಿಗೆ ಏನು ಹೇಳಬಾರ್ದು, ಹೇಳಿದ್ರೆ ಸರಿನೇ ಇಲ್ಲ. ಈ ಏನೋ ಮಗ ಬರೋದು ಮುಗೀತು. ಇಲ್ಲಿ ನೋಡ್ರಿ ಫುಲ್ ಮಳೆ, ಎಲ್ಲಿ ನೋಡ್ರು ಮನೆಗಳು ಏನೂ ಇಲ್ಲ.
ಏನೋ ಇದು ಫುಲ್ ಸರಿಯಾಗಿ ಮಳೆ ಹೊಡಿತಿದೆ.
ಇಲ್ಲೇ ನಿಂತ್ಕೊಂಡ್ಬಿಡೋಣ,
ಹಾಂ ಹಾಕು ಮಗ, ಸೈಡಲ್ಲಿ ಹೋಗ್ಬಿಡೋಣ. ಈ ಎಲ್ಲ ಇದು ಕಾಡಿದೆ ಫುಲ್ಲು. ಇವತ್ತು ನೈಟ್ ಏನಾದರೂ ಮಳೆ ನಿಂತ್ಕೊಂಡಿಲ್ಲ ಅಂದ್ರೆ ಏನು ಕತೆ?
ಇಲ್ಲೆಲ್ಲ ಕಾಡೆ.
ಎಲ್ಲಾದರೂ ಸ್ಟೇ ಹಾಕೋ ಏನಾದರೂ ಹೋಟ್ಲ್ ಏನಾದ್ರು ಇದೆ ಕೇಳಬೇಕು ಇವಾಗ ಅಲ್ಲಿ ಪಕ್ಕದಲ್ಲೇ. ನಡಿ ಸೈಡಲ್ಲಿ ಹಾಕು.
ಈ ಏನೋ ಇದು ಇಷ್ಟು ಭಯ ಇದೆ, ಹೋಗ್ಬೇಕೇನೋ ಇಲ್ಲೆಲ್ಲಾನು.
ಹ್ಞೂ ಕಣೋ ನಡಿ, ಏನೂ ಆಗಲ್ಲ ನಡಿಯ.
ನೋಡೋ ರೋಡ್ ನೋಡು.
ಅಯ್ಯ ಅಲ್ಲಿ ಯಾರೋ ಏನಿಲ್ಲ ಏನಿಲ್ಲ, ನಡಿ ನಡಿ.
ಇಲ್ಲೇ ಬಿಡೋಣ ಬಿಡು, ಗಾಡಿ ಮುಂದಕ್ಕೆ ಹೋಗಲ್ಲ, ಇನ್ನು ಮುಂದಕ್ಕೆ ನಾವು ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಶೆಡ್ ಇದೆಯಲ್ಲ, ಅಲ್ಲಿ ಬೇಗ ಬಾ, ಮಳೆ ಬೀಳ್ತಾ ಇತ್ತು ಮತ್ತೆ ಆಗಲ್ಲ, ಗಾಡಿಯಲ್ಲಿ ಪೆಟ್ರೋಲ್ ಬೇರೆ ಇಲ್ಲ.
ಸರಿ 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 ಸರಿ.
ಬೇಗ ಬಾ ಮಗ. ಅಯ್ಯೋ ಇದೇನೋ ಇಷ್ಟು ಭಯವಾಗಿದೆ ನೋಡು ಮಗ ಇದೆಲ್ಲಾನು. ಬಾ ಬಾ ಹೋಗ್ಬೇಕು ಶೆಡ್ ಹತ್ರ ಓಡೋ. ಯಾರೋ ಜಲ್ದಿ, ಮಳೆ ಜೋರಾಗೋಯ್ತು. ಏನೋ ಹಿಂಗೆ ಜೋರ್ ಮಳೆ ಆದ್ರೆ ಹೆಂಗೋ. ಇಲ್ಲಿ ನೋಡ್ರಿ ಒಬ್ರು ಕೂಡ ಇಲ್ಲ, ಒಂದ್ ಮನೆ ಇಲ್ಲ. ಏನಾದ್ರೂ ಮಾತಾಡೋ ನೀನು.
ಏನೋ ಏನೋ ಎಲ್ಲಿಗೆ ಕರ್ಕೊಂಬಂದಿರೋದು ನೀನು ಲೇ? ಇಲ್ಲೇ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಮಳೆ ಜ ಫುಲ್ಲು ಕಾಡು ತುಂಬೋಗಿದೆ ಇಲ್ಲಿ.
ನನ್ಗೇನು ಗೊತ್ತು, ನಮ್ ಚಿಕ್ಕಪ್ಪ ತಿಥಿ ಇವತ್ತು ರಾತ್ರಿ, ಅಲ್ಲಿಗೆ ಹೋಗೋಣ ಅನ್ಕೊಂಬಂದ್ರೆ ಇಲ್ಲಿ ಹಿಂಗಾಗೋಯ್ತಲ್ಲಪ್ಪ.
ತಿಥಿ ಅಂತ ಹೇಳ್ಬಿಟ್ಟು ನಮ್ಮ ತಿಥಿ ಮಾಡಂಗಿದ್ಯಾ ನೀನು?
ಚಳಿ ಬೇರೆ ವಿಪರೀತ ಹೋಗ್ತಾ ಐತೆ ಫುಲ್.
ಇರು, ಇಲ್ಲೇನಾದರೂ ಯಾರೋ ಇದಾರೇನೋ ಅಕ್ಕಪಕ್ಕದಲ್ಲಿ ಒಂದ್ಸತಿ ನೋಡ್ಕೊ ಬರ್ತೀನಿ. ಏ ಎಲ್ಲಿಗಂತ ಕರ್ಕೊ ಬಂದಿದ್ದೆ ಮಗ ನೀನು? ಬೆಳಗ್ಗೆ ನಾನು ಡೇ ಶಿಫ್ಟ್ ಇರೋದು ಕಣ, ಆರು ಗಂಟೆಗೆ ಹೋಗ್ಬೇಕು, ಇಲ್ಲೇ ಒಂಬತ್ತು ಗಂಟೆ ಆಗಿದೆ ಇವಾಗ, ಎಲ್ಲೇ ಹೋಗ್ಬೇಕಾದ ಲೇ?
ನೀನ್ ಯಾಕೋ ಹಿಂಗ್ ತಲೆಗೆ ಆಗ್ತಾ ಇದೀಯಪ್ಪ? ನನ್ಗೆ ಇವಾಗೆ ಚಳಿ ತುಂಬಾ ಹೋಗ್ತೈತೆ ಅಂತ. ನಾನು ಇರು ಹೋದ್ರಾಗ್ಲಿ ಯಾರಿಗಾದ್ರೂ ನೋಡ್ತೀನಿ, ಯಾರಾದ್ರೂ ಇದ್ರೆ ಕಾರಲ್ಲಿ ಲಿಫ್ಟ್ ಕೊಟ್ರೆ ಹೊಲ್ಟೋಗೋಣ. ಯಾಕಂದ್ರೆ ಇಲ್ಲಿ ಬೋರ್ಡ್ ಬೇರೆ ನೋಡ್ರಲ್ಲ ನಾವು, ತುಂಬಾ ಡೇಂಜರ್ ಅಂತ ಇದು ಜಾಗ. ಇರು ನೋಡೋಣ ಯಾರಾದ್ರೂ ಇದಾರೇನೋ. ಇರೋ ಅದ್ರಾಗ ನೋಡಿ.
ಏಯ್ ನಿಧಾನ ಕಣಲೇ, ಅಲ್ಲಿ ಬಾವಿ ಇದೆ, ಎಲ್ಲಾದ್ರೂ ಹೋಗಿ ಬಿದ್ಗಿದ್ದೆ ಆಮೇಲೆ ಫಸ್ಟೇ. ಬಾ ಈ ಕಡೆ ಬಂದ್ಬಿಡು, ಬಂದ್ಬಿಡು ಹೇಳ್ತೀನಿ.
ಏನೋ ಇದು ಹಿಂಗಿದೆ ಬಾವಿ
ಏನಗ ಮಗ, ಬಂದ್ಬಿಡು ಹೇಳ್ತೀನಿ.
ಮಗ. ಬಾ ಇಲ್ಲಿ, ಅಲ್ಲಿ ನೋಡು ಏನೋ ಬೊಂಬೆ ಎಲ್ಲ ಇದೆ.
ಹಾಂ
ಅದ್ರ ಹತ್ರ ಹೋಗ್ಬೇಡ, ಹತ್ರ ಹೋಗ್ಬೇಡ.
ಏನಿಲ್ಲ ಬಿಡ.
ನೋಡು ಕಾಣಿಸ್ತಾ ಇದೆಯಾ? ಏನೋ ಅದೆಲ್ಲನೂ ಇದೆಲ್ಲ ನೋಡು, ಇಲ್ಲಿ ಎಲ್ಲ ಬಾಟ್ಲಿಗಳಲ್ಲೆಲ್ಲ ಏನೇನೋ ಇದೆ. ಬಾ ಮಗ, ಮಳೆಯಲ್ಲಿ ನೆನ್ಕೊಂಡು ಹೊಲ್ಟೋಗೋಣ, ಇಲ್ಲೆಲ್ಲ ಬೇಡ.
ಮಳೆಯಲ್ಲಿ ನೆನೆಗೆಲ್ಲ ನನಗೆ ಆಗಲ್ಲ ಕಣಪ್ಪ. ನಾನು ಬೆಳಗ್ಗೆ ಡ್ಯೂಟಿ ಇರೋದು, ನಾನು ಬೆಳಗ್ಗೆ ಹೋಗ್ಬೇಕಂದ್ರೆ ಇವಾಗ ಹೋಗಿ ಏನಾದರೂ ಜ್ವರ ಗಿರ ಬಂದರೆ ನಾನು ಬರಲ್ಲ ಅಷ್ಟೇ.
ಹಂಗೆಲ್ಲ ಹೇಳಿದ್ರೆ ಆಗುತ್ತೆ ನಮ್ಮ ಮಗ? ಇವಾಗ ಮಳೆ ಬೀಳ್ತಾ ಐತೆ ನೋಡು, ಎಷ್ಟು ಜೋರು ಮಳೆ ಬೀಳ್ತಾ ಐತೆ. ಇಲ್ಲಿ ಬೇರೆ ನೋಡು, ಶೆಡ್ಗೆ ನೋಡು, ಬೀಗ ಎಲ್ಲ ಹಾಕಿದ್ದಾರೆ, ಇಲ್ಲಿ ಇರಕ್ ಜಾಗ ಇಲ್ಲ. ಹೆಂಗೆ ನಿಂಗೆ ಹೇಳಿದ್ರೆ ಇಲ್ಲೆಲ್ಲ ಸೋರ್ತಾ ಐತೆ ಇನ್ನ.
ನಂಗೆ ಅದೆಲ್ಲ ಗೊತ್ತಿಲ್ಲ ಮಗ, ನಾನು ಮಳೆ ನಿಲ್ಲೋವರೆಗೂ ಬರಲ್ಲ. ಮಳೆ ನಿಂತ್ಮೇಲೆ ಹೋಗೋಣ, ಇಲ್ಲ ಅಂದ್ರೆ ಬೆಳಗ್ಗೆ ಏನಾದರೂ ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ. ಇವಾಗಂತೂ ಬರಲ್ಲ ನಾನು, ಮಳೆ ನಿಲ್ಲೋವರೆಗೂ ಅಂತೂ ಬರಲ್ಲ ಅಷ್ಟೇ. ಆಗಲ್ಲ ಕಣ, ನಾನು ಬರಲ್ಲ ಕಣ. ಇವಾಗ ಮಳೆ ನಿಲ್ಲೋವರೆಗೂ ಅಂತೂ ನಾನು ಬರಲ್ಲ. ಏನಾದರೂ ನೀನೇ ಪ್ಲಾನ್ ಮಾಡಿ ನೋಡು.
ಲೋ ಮಗ, ಇವಾಗ ಕತ್ಲಾಗ್ತೈತೆ, ಹೆಂಗೋ ನೀನ್ ಹಂಗೆಲ್ಲ ಹೇಳಿದ್ರೆ?
ಕತ್ಲು ಗಿತ್ಲು ಏನಾದರೂ ಅಲ್ಲಿ ಬಿಡು, ನೀನೇ ತಾನೇ ಕರ್ಕೊ ಬಂದಿದ್ದು. ನನಗೆ ಹೆಂಗಾದ್ರೂ ಮಾಡಿ ನನಗೆ ನಮ್ಮ ಊರಿಗೆ ಕಳಿಸ್ಬಿಡಪ್ಪ.
ಹಂಗೆಲ್ಲ ಹೇಳಿದ್ರೆ ಆಗುತ್ತೆ ನಮ್ಮ ಮಗ? ಇಲ್ಲಿ ನಾವ್ ಒಂದ್ ಛತ್ರಿ ಎತ್ಕೊಂಡ್ ಬಂದಿಲ್ಲ.
ಇಲ್ಲ ಅಂದ್ರೆ ಅಲ್ಲಿ ಎಲ್ಲಾದ್ರೂ ಯಾವ್ದಾದ್ರು ಕಾರ್ ಗೀರ್ ಹೋಯ್ತಿದ್ರೆ ಡ್ರಾಪ್ ಹಾಕ್ಸು, ನಾನು ಹೋಯ್ತೀನಿ. ಇಲ್ಲೇ ಇಲ್ಲೋ ಎಲ್ಲಾದ್ರೂ ನಿನ್ ಚಕ್ಕೋ ಮನೆಗೆ ಹೋಗು.
ನಾನ್ ಹೇಳೋ ಗಂಟ ಕೇಳೋ ನೀನು, ಒಂದು ಕಾರ್ ಇಲ್ಲ ಇಲ್ಲಿ.
ಆಗಲ್ಲ ಕಣ, ನಾನಿಲ್ಲ ಇರಲ್ಲ ಇಲ್ಲಿ.
ಅಲ್ಲ ಗುರು, ಬಟ್ಟೆಗಳು ಏನ್ ತಂದಿಲ್ಲ, ಬಟ್ಟೆ ಎಲ್ಲ ನೆಂದೋಗಿದ್ಯೋ ಇವಾಗ ಹೆಂಗಿದ್ರು.
ಅದೆಲ್ಲ ನನಗೆ ಅವ ಅನಾವಶ್ಯಕ ಕಣ. ನೀನೇ
ನಾನು ಹೇಳ್ತಾರ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ನಾವ್ ಒಂದ್ ಛತ್ರಿ ತಂದಿಲ್ಲೋ, ಒಂದ್ ಏನಿಲ್ಲ ನಮ್ಮ ಹತ್ರ. ಗಾಡಿಯಲ್ಲಿ ಪೆಟ್ರೋಲ್ ಬೇರೆ ಕಮ್ಮಿ ಇದೆ. ನಾನೇನ್ ಹೇಳಿದ ಅವಾಗ್ಲೇನೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತೆ. ಅಷ್ಟೊತ್ತಲ್ಲಿ ಹಿಂಗ್ ಮಳೆ ಜೋರ್ ಆಗೋಯ್ತು, ಇಲ್ಲಿ ನಿಂತ್ಕೊಂಡ್ಬಿಟ್ಟಿದೀವಿ. ಪೆಟ್ರೋಲ್ ಬಂಕ್ ಹತ್ರ ಹೋಗ್ಬಿಟ್ಟು ಅಲ್ಲಿ ನೋಡೋಣ ಬಾಗುರು ಏನಾದ್ರು ಇದ್ರೆ. ಇಲ್ಲಿ ದಾರಿ ಬೇರೆ ಹೆಂಗಿದೆ ನೀನೇ ನೋಡ್ತಾ ಇದೀಯ, ಮಣ್ ರೋಡ್ ಎಲ್ಲಾನು.
ಅದು ಹೋಗೋದಿದ್ರೆ ನೀನೇ ಹೋಗ್ಬಿಡಪ್ಪ, ನಾನು ಇಲ್ಲೇ ಇರ್ತೀನಿ.
ಬೀಗ ನೋಡ, ಬೀಗ ನೋಡ್ದ, ಬೀಗ ಹಾಕಿದ, ಬೀಗ ಹೊಡೆದು ಬಿಟ್ಟು ಹೋದ್ರೆ ನಮಗ್ ಬಿಡ್ತಾರ ಯಾರ ಅವರು? ಅದು ಬೇರೆ ಇದೆ, ಅದೊಂದು ಹೆಂಗಿದೆ ನೋಡು, ಕಾಡ್ ಕಾಡಿದ್ದಂಗಿದೆ ಅದು. ಇದ್ರಲ್ಲಿ ಏನಾದ್ರು ಇದ್ರೆ ನನ್ ಕಷ್ಟ ಅಂತವೆಲ್ಲ ಭಯ ನೋಡಿ. ಇಲ್ಲಿ ಇಲ್ಲಿ ನೋಡ್ರೆ ಬಾವಿ ಹತ್ರ ನೋಡ್ರೆ ಹಂಗೆಲ್ಲ ಇದೆ. ಏನ ಮಗ ನೀನ್ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಳ್ಳೋಲಿ.
ನನಗೆ ಅದೆಲ್ಲ ಗೊತ್ತಿಲ್ಲ. ಎಲ್ಲೇ ಎಲ್ಲಾದ್ರೂ ಅಕ್ಕಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಇದ್ರೆ ನೀನೇ ಹೋಗಿ ನೋಡ್ಕೊ ಬರೋಗು, ಪೆಟ್ರೋಲ್ ತಗೋಬಾ. ಅಲ್ಲಿವರೆಗೆ ನಾನು ಇಲ್ಲೇ ಇರ್ತೀನಿ, ಹೋಗಿ ಬರೋ. ನಾನು ಮಳೆಲಂತೂ ಬರೋಕ್ಕಾಗಲ್ಲ ನನಗೆ, ನಂಗೆ ಬಸ್ಸೇ ಆಗಲ್ಲ ಮಳೆ ಅಂದ್ರೆ. ಹೋಗಿ ಬರೋದು ಅದೇನ್ ಮಾಡ್ತೀಯ ಮಾಡ್ಕೊ ಮಗ. ನಾನಂತೂ ಇವಾಗ ಮಳೆ ಬರ್ತಿದೆ, ನಾನು ಆಚೆ ಅಂತೂ ಬರಲ್ಲ. ನೀನೇ ಇಲ್ಲಿ ಎಲ್ಲಾದ್ರೂ ಅಕ್ಕಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಇದ್ರೆ ಹೋಗಿ ಪೆಟ್ರೋಲ್ ತಗೋಬಾ. ಅಲ್ಲಿವರೆಗೆ ನಾನು ಇಲ್ಲೇ ಇರ್ತೀನಿ, ನೀನು ಆರಾಮಾಗಿ ಹೋಗಿ ತಗೋಬಾ, ನಾನು ಇಲ್ಲೇ ಇರ್ತೀನಿ. ನನಗೆ ಅದೆಲ್ಲ ಗೊತ್ತಿಲ್ಲ.
ಅಲ್ಲ ಮಗ, ನೀನ್ ಮಾತಾಡ್ತಾ ಕೂಡ ಇಲ್ಲ ಅಲ್ಲೋ, ಅಷ್ಟೇ ಕೋಪ ಮಾಡ್ಕೊಂಡ್ಬಿಡ್ತಾ ಇದೀಯಾ
ನಾನು ಮಾತಾಡೋದು ಗೀತಾಡೋದಿಲ್ಲ. ಇಲ್ಲ ಅಂದ್ರೆ ಅವ್ನು ನಿನ್ ಫ್ರೆಂಡ್ ಇದಾನಲ್ಲ, ಅವನಿಗೆ ಕರಿ, ಯಾರೋ ಇದಾನಂತ ಹೇಳ್ದ್ನಲ್ಲ.
ಮಗ. ನಾನು ಹೇಳ್ತಾ ಇದ್ರೆ ಅರ್ಥ ಮಾಡ್ಕೊಳ್ಳೋ ಸ್ವಲ್ಪ ಆದ್ರೂ ನೀನು.
ನಾನೆಲ್ಲ ಅರ್ಥ ಮಾಡ್ಕೊಳ್ಳೋ ಎಲ್ಲ ಸೀನೇ ಇಲ್ಲ ಮಗ. ನಾನು ಇಲ್ಲೇ ಇರ್ತೀನಿ, ನೀನು ಆರಾಮಾಗಿ ನೋಡ್ಕೊ ಬರೋದು.
ಮಗ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿದೆ ನೋಡು, ಇಲ್ಲಿ ನೋಡು ಮೇಲೆ ಎಲ್ಲ ಸೋರ್ತಾ ಇತ್ತು. ಇಲ್ಲಿ ಶೀಟ್ಗಳು ಬೇರೆ ಸರಿ ಇಲ್ಲ.
ಶೀಟ್ ಆದ್ರೂ ಸೋರ್ಲಿ ಏನಾದ್ರೂ ಸೋರ್ಲಿ, ನಾನ್ ಬರಲ್ಲ. ನೀನೇ ಯಾಕೋ ಏ ಸುಮ್ನಿರಲ್ಲೇ, ತಮಾಷೆ ಮಾಡ್ಬೇಡ, ಹೋಗಿ ತಗೋಬರಾಗ.
ಈ ಏನೋ ಸೌಂಡು
ನೀನ್ ಎಷ್ಟ್ ನೋಡಿಲ್ಲ, ನೀನ್ ಯಾವಾಗ್ಲೂ ಎಲ್ಲಾದ್ರೂ ಕರ್ಕೊಂಡೋದಾಗ ಇಲ್ಲೇ ಇದು ಸೌಂಡ್ ಬರ್ತಿದೆ, ಇದು ಸೌಂಡ್ ಸರಿ ಹೋಗಪ್ಪ, ನೋಡ್ಕೊ ಬರೋಕು.
ನಿಜಾಗ್ಲು ಮಗ. ಇವಾಗ ಒಂದ್ ಕೆಲ್ಸ ಮಾಡು, ಇರು ಇರು, ನಾನ್ ಹೋಗಲ್ಲಪ್ಪ, ನನಗ್ ಭಯ, ನಾನು ಇಲ್ಲೇ ಇರ್ತೀನಿ. ನಿಧಾನಕ್ಕೆ ನೀನ್ ಹೋಗ್ಬಿಟ್ಟು ನೋಡ್ಕೊಂಬಾ.
ನಾನ್ ಹೋಗಲ್ಲ ಕಣ, ನಾನ್ ಹೋಗಲ್ಲ ಅಂತ ಹೇಳ್ತಿಲ್ವ ನಾನು.
ಏಯ್ ಮಗ, ನೀನ್ ಅಲ್ಲಿ ಹೋಗ್ಬೇಡ, ಜೋರಿಗೆ ಏನೋ ಸೌಂಡ್ ಬಂತು ಅಲ್ಲಿ.
ಸೌಂಡ್ ಎಲ್ಲ ಅದೆಲ್ಲ ಇಲ್ಲ, ಎಷ್ಟ್ ನೋಡಿಲ್ವ ನಾವು ಇದೆಲ್ಲ. ಈ ಜೋಕ್ ಎಲ್ಲ ಹೊಡಿಬೇಡ ಇಲ್ಲಿ ನನ್ನ ಹತ್ರ. ತಮಾಷೆ ಮಾಡೋದು ಇದೆಲ್ಲ ಕಣ, ಇದು ಟೈಮು. ಹೋಗಿ ನೋಡ್ಕೊ ಬರೋದು ನೀನ್ ಜಲ್ದಿ. ಎಲ್ಲಾದ್ರೂ ಪೆಟ್ರೋಲ್ ಬಂಕ್ ಇದೆಯಾ?
ಅಲ್ಲ ಮಗ, ನಿಜ ಬಂತು.
ಸೌಂಡ್ ಬಂದ್ರೆ ನಾನೇನ್ ಮಾಡ್ಲಿ, ಎಷ್ಟೋ ಜನ ಇರ್ತವೆ.
ಅದ್ ಹೋಗ್ಬಿಟ್ಟು ನೋಡ್ಕೊಂಬಾ, ಯಾರಿದು
ನಾನು ಹೋಗಲ್ಲ, ನೀನು ಹೋಗಿ ನೋಡ್ಕೊ ಬರೋದು.
ಮಗ? ಒಂದ್ ನಿಮಿಷ ಬಾರ ಇಲ್ಲಿ.
ನಾನ್ ಬರಲ್ಲ ಕಣ.
ಹೋಗ್ಬೇಡ ನೀನ್ ಅಲ್ಲಿಗೆ.
ಏ ಸುಮ್ನಿರ ನೀನು. ಇವಾಗ ಏನಪ್ಪ ಅವಾಗ್ಲಿಂದ ಹೇಳ್ತಿದ್ದೆ ತಾನೇ ನೀನು ಪೆಟ್ರೋಲ್ ತಗೊಬರ್ತೀನಿ ಪೆಟ್ರೋಲ್ ತಗೊಬರ್ತೀನಿ ಅಂತ. ನಾನಂತೂ ನೆನೆಯಲ್ಲ, ನೀನೇ ಹೋಗ್ಬಿಟ್ಟು ಪೆಟ್ರೋಲ್ ತಗೋಬಾ. ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ, ಕಾಯ್ತಾ ಇರ್ತೀನಿ, ಹೋಗಿ ಬರೋದು.
ಸರಿ ಬಿಡಪ್ಪ, ನಾನು ಹೆಂಗೋದ್ರೆ ನೆಂದೋಗಿದ್ದೀನಿ, ನೀನು ಹುಷಾರಾಗಿರು, ನಾನು ಹೋಗ್ಬಿಟ್ಟು ಪೆಟ್ರೋಲ್ ತಗೊಂಬರ್ತೀನಿ, ಅದೇ ಖುಷಿಯಲ್ಲಿ ನೂರು ರೂಪಾಯಿ ಕೊಡಿದ್ರೆ.
ಏನಿಲ್ಲ, ತಗೋಬರೋ ಮುಚ್ಕೊಂಡು. ಸರಿ ಹೋಗಿ ಬರ್ತೀಯಾ? ಹುಷಾರಾಗಿ ಹೋಗ್ಬಾ. ಹಂಗೆ ಬರುವಾಗ ಒಂದು ಕುಷ್ಕ ಮೊಟ್ಟೆ ಹಾಕ್ಸ್ಕೊ ಬಂದ್ಬಿಡು, ಹೊಟ್ಟೆನೂ ಹಸಿತಿದೆ.
ಏಯ್ ಮಗ, ಇವಾಗ ಇಲ್ಲಿ ತಿನ್ನೋ ಟೈಮ್ ಏನಲ್ಲ?
ತಿನ್ನೋ ಟೈಮ್ ಏನಿಲ್ಲ, ನೀನು ತಿನ್ಬೇಡ, ನಾನು ತಿಂತೀನಪ್ಪ, ನನಗೆ ಹೊಟ್ಟೆ ಹಸಿತಿದೆ, ನೀನು ತಗೋಬಾ, ನಾನು ತಿಂತೀನಿ.
ಅಲ್ಲೋ ಪೆಟ್ರೋಲ್ ತಗೊಂಬಂದು ಜಲ್ದಿ ಹೊಲ್ಟೋಗೋಣ ಮಗ.
ಪೆಟ್ರೋಲ್ನು ತಗೋಬಾ, ಅದನ್ನು ತಗೋಬಾ, ತಿನ್ಕೊಂಡು ಹೋಗೋಣ. ಅಯ್ಯ ಮಳೆ ಬರ್ತಿರೋದಲ್ವಾ, ಮಳೆ ನಿಲ್ಲೋವರೆಗೂ ತಿನ್ಕೊ ಹೋಗೋಣ, ನೀನು ಆರಾಮಾಗಿ ತಗೋಬಾ, ಇಲ್ಲೇ ಇರ್ತೀನಿ ನಾನು, ಹೋಗಿ ಬರೋ.
ಹ್ಞೂ ಸರಿ ಬಿಡಪ್ಪ.
ಹಾಂ ಸರಿ. ಏ ಇರ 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 ಇರ.
ಏನೋ
ಏಯ್ ಟೈಮ್ ಎಷ್ಟಾಯ್ತಾ ಇವಾಗ?
ಒಂಬತ್ತು ನಲ್ವತ್ತು.
ಹತ್ತು ನಿಮಿಷದ ಒಳಗಡೆ ಬಂದ್ಬಿಡು, ನನ್ನ ಹತ್ರ ಫೋನ್ ಬೇರೆ ಇಲ್ಲ, ಜಲ್ದಿ ಬಂದ್ಬಿಡು ಹೇಳ್ತೀನಿ.
ಹ್ಞೂ ಸರಿ ಮಗ, ಆಯಿತು
ಹಾಂ ಜಲ್ದಿ ಹೋಗ್ಬಾ. ಹಾಂ
ಮಗ. ನಾನು ಜಲ್ದಿ ಹೋಗ್ಬಿಟ್ಟು ಬರ್ತೀನಿ, ನೀನು ಇಲ್ಲೇ ಇರು, ಎಲ್ಲಿಗೂ ಹೋಗ್ಬೇಡ. ಯಾಕಂದ್ರೆ ಈ ಪ್ಲೇಸು ತುಂಬ ಭಯಂಕರವಾಗಿದೆ, ನೋಡೋಕ್ಕೆ ತುಂಬಾನೇ ಡೇಂಜರ್ ಅನ್ನಿಸ್ತೈತೆ. ನಾನು ಹೋಗ್ಬಿಟ್ಟು ಬರ್ತೀನಿ, ಯಾವಾಗವರೆಗೂ ಎಲ್ಲಿಗೂ ಹೋಗ್ಬೇಡ, ಏನೂ ಮುಟ್ಟೋಗ್ಬೇಡ.
ನೀನು ಹೋಗಿ ಬರಾಗ, ಏ ನಾ ಎಷ್ಟು ನೋಡಿಲ್ಲ, ಹೋಗಿ ಬರಾಗ.
ಹೇಳೋದು ಹೇಳ್ತೀನಪ್ಪ, ಮತ್ತೆ ನಿನ್ನಿಷ್ಟ.
ಹಾಂ ಸರಿ ಹೋಗಿ ಬರಾಗ.
ಏನು ನನ್ನ ಮಗನೋ ಏನೋ, ಏನು ಮಾಡ್ಕೊತಾನೋ ಏನೋ. ಕರ್ಕೊಂಡು ಹೋಗೋಣ ಅಂದರೆ ಇವನು ಮಳೆಯಲ್ಲಿ ನೆನೆಯಲ್ಲ ನಾನು ಹಂಗೆ ಹಂಗೆ ಅಂತ ಬಿಲ್ಡಪ್ ಆಗ್ತಾನೆ. ಬೇರೆ ಕುಷ್ಕ ಬೇರೆ ತಗೊಂಬರ್ಬೇಕು ಅಂದ. ಹೆಂಗೆ ಈ ಜಗತ್ತಲ್ಲಿ? ಓ ಲೈಟ್ ಹುಳಗಳು, ಲೈಟ್ ಹುಳಗಳು ನೋಡಿ ಭಯ ಬಿದ್ದಾನಪ್ಪ. ಯಾರು ಮಾಡ್ಕೊಂಡ್ಲಿ ಬಿಡಪ್ಪ. ಅಯ್ಯೋ ಏನೋ ನನಗನ್ಸಿರೋದು. ಅದು ಬೀಗ ಇಲ್ಲೇ ಮತ್ತೆ ಅಷ್ಟು ದೂರ ಹೋಗ್ತೈತೆ ನಾನು. ಅಯ್ಯೋ ಏನೋ ಅದು ಮಗ ಮಗ.
분신사바, 분신사바.